ಶಿಬಿರ. ಸಿದ್ದಾಪುರ ತಾಲೂಕಿನ ಕೋಲಶಿರ್ಸಿಯಲ್ಲಿ ವಿವಿಧ ಇಲಾಖೆ ಸಹಯೋಗದಲ್ಲಿ ಪತ್ರಕರ್ತ ದಿವಂಗತ ಶಿವಶಂಕರ್ ಕೋಲಶಿರ್ಸಿ ಅವರ ನೆನಪಿನ ಕಲರವ 2025 ಮಕ್ಕಳ ಬೇಸಿಗೆ ಶಿಬಿರದ ಕವಿಗೋಷ್ಠಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಆಧಾರ ಶಿಕ್ಷಣ, ಸ್ವ ಉದ್ಯೋಗ ಮತ್ತು ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಹಾಗೂ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಕ್ಷೇತ್ರ ಶಿಕ್ಷಣಾಧಿಕಾರಿ ಎಂಎಚ್ ನಾಯ್ಕ್ ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ನಮ್ಮ ಭಾವನೆಗಳು ಮತ್ತು ಯೋಚನೆಗಳು ಒಟ್ಟಿಗೆ ಸೇರಿದಾಗ ಉತ್ಕೃಷ್ಟವಾದ ಕಾವ್ಯ ರಚನೆಯಾಗುತ್ತದೆ. ಇದರಿಂದ ಕಾವ್ಯಗಳು ಜನರಿಗೆ ಹೆಚ್ಚಿನ ಪ್ರೀತಿಯ ಅರ್ಥವಾಗುತ್ತವೆ. ನೀವು ಕೇಳಿದ ಹಾಗೂ ಕಂಡಂತಹ ಪ್ರೀತಿ ಭಾವನೆಗಳನ್ನು ನೀವು ಕಾವ್ಯದಲ್ಲಿ ರಚಿಸಬಹುದು. ಹೆಚ್ಚೆಚ್ಚು ಓದುವುದರಿಂದ ಬರೆಯುವ ಕ್ರಮಗಳು ತಿಳಿಯುತ್ತವೆ ಎಂದು ಹೇಳಿದರು.
ನಿಮ್ಮ ಸಾಮಾನ್ಯ ಏನು ಸಾಮಾನ್ಯ ಬದುಕಿಗೆ ಸಂಬಂಧಪಟ್ಟಂತೆ, ವಿದ್ಯಾರ್ಥಿ ಬದುಕಿಗೆ ಸಂಬಂಧಪಟ್ಟಂತೆ, ಬಾಲ್ಯದ ಬದುಕಿಗೆ ಸಂಬಂಧಪಟ್ಟಂತೆ ಅನೇಕ ಘಟನೆಗಳನ್ನು ಇಟ್ಕೊಂಡು ಅವರು ಅನೇಕ ಕಥೆಗಳನ್ನು ಬರೆದಿದ್ದಾರೆ, ಕಾದಂಬರಿಗಳನ್ನು ಬರೆದಿದ್ದಾರೆ, ಮಿನಿ ಕಾದಂಬರಿಗಳಿದ್ದಾವೆ, ಕವನ ಸಂಕಲನಗಳಿದ್ದಾವೆ. ಅಂಥವುಗಳನ್ನೆಲ್ಲ ಒಂಚೂರು ನೋಡಿದ್ರೆ ಗೊತ್ತಾಗುತ್ತೆ. ಹಾಗೆ ನಾನು ಶೋಭಾ ಮೇಡಮ್ರವ್ರದ್ದು ಒಂದು ಕವನ ಸಂಕಲನ ಕೂಡ ಬಿಡುಗಡೆಗೆ ಹೋಗಿದೆ. ತುಂಬ ಚೆನ್ನಾಗಿ ಅವರು ಇಲ್ಲಿಯ ಭಾಗದ ಅವ್ವ ಮತ್ತು ಅಬ್ಬಲಿಗೆ ಅಲ್ಲ ಕವನ ಸಂಕಲನ. ಸೊ ಆ ಕವನ ಸಂಕಲನದಲ್ಲಿ ಅವರು ವ್ಯಕ್ತಪಡಿಸಿರುವಂತಹ ನಮ್ಮ ಭಾಗದ, ಈ ಭಾಗದ ನಮ್ಮ ಸಂಪ್ರದಾಯಗಳಿಂದ ಪ್ರಾರಂಭವಾಗಿ ದಿನನಿತ್ಯದ ಬದುಕು, ಭಾವನೆಗಳು, ಕಷ್ಟಗಳು, ಸುಖಗಳು, ಸಂತೋಷಗಳು, ನೆಮ್ಮದಿಗಳು, ಪ್ರಕೃತಿ ಎಲ್ಲವುಗಳ ಬಗ್ಗೆ ಅತ್ಯುತ್ತಮವಾದಂತಹ ಕವನಗಳನ್ನು ಬರೆದಿದ್ದಾರೆ. ಸೊ ಹಾಗಾಗಿ ನೀವು ಕೂಡ ಅದು ಬರೆಯೋದಕ್ಕೆ ಸಾಧ್ಯ ಆಗ್ತದೆ, ಓದೋದಕ್ಕೆ ಸಾಧ್ಯ ಆಗ್ತದೆ. ಆರಂಭದಲ್ಲಿ ನೀವು ಓದೋದನ್ನು ಟ್ರೈ ಮಾಡಿ, ಪ್ರಯತ್ನ ಮಾಡಿ, ಹೆಚ್ಚೆಚ್ಚು ಓದಿ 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 ಬಂದಾಗೆ ನಿಮಗೆ ಭಾಷೆಯ ಮೇಲೆ ಹಿಡಿತ ಪ್ರಾರಂಭ ಆಗ್ತದೆ. ಅಭಿವ್ಯಕ್ತಿಯೇ ಕಾವ್ಯ, ಕವಿತೆ.
ಆಯಿತು, ಒಂದು ನಿಮಿಷ ಕಟ್ ಮಾಡು, ಮತ್ತೆ ಮಾಡು.
ಇಲ್ಲಿ ಕೇವಲ ಭಾವನೆಗಳು ಮಾತ್ರ ಇರ್ತದ? ನಮ್ಮ ಭಾವನೆಗಳು ಮಾತ್ರ ಇರ್ತದ ಅದಕ್ಕೆ? ಇಲ್ಲ. ಅಲ್ಲಿ ಮತ್ತೇನು ಕೆಲಸ ಮಾಡುತ್ತೆ ಅಂದ್ರೆ ನಮ್ಮ ಯೋಚನೆಗಳು ಕೂಡ ಕೆಲಸ ಮಾಡ್ತವೆ. ಯೋಚನೆ ಮತ್ತು ಭಾವನೆ ಎರಡೂ ಸೇರಿದಾಗ ಒಂದು ಉತ್ಕೃಷ್ಟವಾದಂಥ ಕಾವ್ಯ ಆಗ್ತದೆ. ಯೋಚನೆ, ವಿಚಾರ ಎಲ್ಲ ಅದರೊಳಗೆ ಸೇರ್ಕೋಬೇಕಾಗ್ತದೆ. ಅಲ್ಲಿ ಕೇವಲ ಭಾವನೆಗಳು ಮಾತ್ರ ಇದ್ರೆ ಆಗೋದಿಲ್ಲ, ಅದಕ್ಕೆ ವಿಚಾರಗಳು ಸೇರ್ಕೊಳ್ಬೇಕಾಗ್ತದೆ. ಅದು ನಮಗೆ ಗೊತ್ತಿದೆ, ವಚನ ಸಾಹಿತ್ಯ ಅಂತ ನೀವೆಲ್ಲ ಪಾಠದಲ್ಲಿ ಬರ್ತದೆ ವಚನಗಳು ಅಂತ. ಬಸವಣ್ಣನ ವಚನಗಳೆಲ್ಲ ನೀವು ಕೇಳಿದ್ದೀರಿ, ಅಕ್ಕಮಹಾದೇವಿ ವಚನಗಳು, ಜೇಡರ ದಾಸಿಮಯ್ಯನ ವಚನಗಳು ಇವೆಲ್ಲ ಕೇಳಿದ್ದೀರಿ. ಅವೆಲ್ಲರೂ ಬರ್ತದೆ. ಬಸವಣ್ಣನ ಒಂದು ವಚನ ಹೇಳ್ತದೆ, ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆಮನೆಯ ಸುಡದು. ನೋಡಿ, ಇಲ್ಲೇನಿದೆ, ಭಾವನೆ ಇದೆ.
ಕವಯತ್ರಿ ಶೋಭಾ ಹಿರೇಕೈ ಮಾತನಾಡಿ, ಕಾವ್ಯರಚನೆಯ ಮೊದಲು ಓದುಗರಾಗಬೇಕು. ಆಸಕ್ತಿಯಿಂದ ಓದಿ ಬರುವಂತಹ ವಾಕ್ಯ ಪದಗಳನ್ನು ಗಮನಿಸಬೇಕು. ಓದುವ ಮೂಲಕ ಕಾವ್ಯ ಪ್ರೀತಿಯನ್ನು ಬೆಳೆಸಿಕೊಳ್ಳಬೇಕು. ಕನ್ನಡ ಪುಸ್ತಕಗಳನ್ನು ಓದುವ ಮುಖೇನ ಪ್ರಾಸ ಪದಗಳನ್ನು ಗುರುತಿಸಬೇಕು. ಅಂದಾಗ ಮಾತ್ರ ಉತ್ತಮ ಕವನಗಳನ್ನು ರಚಿಸಬಹುದು ಎಂದು
ಆಗೋದಿಲ್ಲ ಅಂತ ಕರೀತೀವಿ. ನೋಡಿ, ಅದನ್ನ ಮನುಷ್ಯನ ಅನುಭವವನ್ನ ಹೇಗೆ ಅಲ್ಲಿ ಕಾವ್ಯದಲ್ಲಿ ಪ್ರಯೋಗವನ್ನು ಮಾಡ್ತಾರೆ. ಅದೇ ರೀತಿ ಹೀಗೆ ನೀವು ಹೇಳ್ತಾ ಹೋದರೆ ತುಂಬಾ ಇದೆ. ಈಗ ಲಂಕೇಶ್ ಅವರ ಅಮ್ಮ ಅವ್ವ ಪದ್ಯವನ್ನು ಓದಿದ್ರಂತೂ ಅದೇ ಬೇರೆದೇ ಒಂದು ಲೋಕ. ನಮ್ಮ ಹಳ್ಳಿಗಾಡಿನ ಸಾಮಾನ್ಯರಲ್ಲಿ ಸಾಮಾನ್ಯವಾಗಿರುವಂಥ ತಾಯಿಯರ ಬದುಕನ್ನ ಎಷ್ಟು ಸ್ಪಷ್ಟವಾಗಿ ಕೊಡ್ತಾರೆ. ನನ್ನವ್ವ ಹಸಿರು ನೆಲ ಅಂತ ಹೇಳ್ತಾರೆ. ನನ್ನವ್ವ ಅದು ಕಪ್ಪು ನೆಲ, ನನ್ನ ತಾಯಿ ಹೇಗಿದ್ದಾಳೆ ಅಂದ್ರೆ ಕಪ್ಪು ನೆಲ. ಆದರೆ ಕಪ್ಪು ನೆಲ ಆದ್ರೂ ಕೂಡ ಏನ್ ಬೆಳೀತಾಳೆ ಅಲ್ಲಿ? ಅಲ್ಲಿ ನಿತ್ಯ ಏನ್ ಬೆಳೀತವೆ? ಹಸಿರು ಸಸ್ಯಗಳು ಬೆಳೀತವೆ, ತರಕಾರಿಗಳು ಬೆಳೀತವೆ, ಕಾಳು ಪಲ್ಯಗಳು ಬೆಳೀತವೆ. ಅಂದ್ರೆ ಅಲ್ಲಿ ಅವಳ ಭಾವನೆಗಳು, ಅವಳ ಅಭಿವ್ಯಕ್ತಿಗಳು ಬೇರೆ ಥರ ಇದ್ದಾವೆ. ನೋಡಿ, ಅಲ್ಲಿಯ ಕಾವ್ಯದ ಪ್ರಯೋಗ ಮತ್ತು ಕವಿತೆಯ ಪ್ರಯೋಗ ಮತ್ತೊಂದು ಬೇರೆಯದೇ. ಇಲ್ಲಿ ನಾನು ಹೇಳ್ದಲ್ಲ, ಭಾವದ ತೀವ್ರತೆ ಜೊತೆಗೆ ಮತ್ತೇನಿರುತ್ತಲ್ಲಿ ಅಥವಾ ಯೋಚನೆ ಇದೆ. ನೋಡಿ, ಭಾವನೆ ಮತ್ತು ಯೋಚನೆ ಹೇಗೆ ಅಲ್ಲಿ ಸೇರ್ಕೊಳ್ತದೆ ಅಂತ. ಮನೆಯೊಳಗಿನ ಬೆಂಕಿ, ಈ ಮನೆಯಲ್ಲಿ ಬೆಂಕಿ ಬಿತ್ತು ಅಂತ ತಿಳ್ಕೊಳ್ಳಿ ಅಲ್ವಾ? ಬೆಂಕಿ ಬಿತ್ತು ಅಂದ್ರೆ ಮನೆಯೊಳಗಿನ ಬೆಂಕಿ, ಈ ಮನೆಯ ಬೆಂಕಿ ಎಲ್ಲಿ ಫಸ್ಟ್ ಸುಡುತ್ತೆ? ಮನೆಯೊಳಗೆ ನಾವು ಇಲ್ಲಿ ಬೆಂಕಿ ಹತ್ಕೊಂಡ್ರೆ ಎಲ್ಲಿ ಸುಡುತ್ತೆ? ಈ ಮನೆ ಸುಡುತ್ತಲ್ವಾ? ಮನೆಯೊಳಗಿನ ಬೆಂಕಿ ಮನೆಯ ಸುಟ್ಟಲ್ಲದೆ ನೆರೆ ಮನೆಯ ಸುಡೋದು ಅಂತ ಅಭಿವ್ಯಕ್ತಿ ಎಲ್ಲಿ ಹೇಗಾಗಿದೆ ನೋಡಿ. ಈ ಮನೆಯಲ್ಲಿರುವಂತಹ ಬೆಂಕಿ ಈ ಮನೆಯಲ್ಲಿ ಫಸ್ಟ್ ಸುಡ್ತದೆ, ಆಮೇಲೆ ಮತ್ತೊಂದು ಮನೆಯನ್ನ. ಎಷ್ಟು ಭಾವನೆಗಳಲ್ಲಿ ಕೆಲಸ ಮಾಡ್ತವೆ. ಅದಷ್ಟೇ ಮುಗಿಲಿಲ್ಲ, ಅದು ಅಂತರಾತ್ಮಕ್ಕೂ ಸಂಭವಿಸ್ತದೆ. ನಮ್ಮಲ್ಲಿರುವಂತಹ ಯೋಚನೆಗಳು, ಕೆಟ್ಟ ಯೋಚನೆಗಳು, ಕೆಟ್ಟತನಗಳು ಫಸ್ಟ್ ಯಾರನ್ನು ಹಾಳು ಮಾಡುತ್ತಂತೆ? ನಮ್ಮನ್ನು ಹಾಳು ಮಾಡುತ್ತೆ, ಆಮೇಲೆ ಬೇರೆಯವ್ರನ್ನ ಹಾಳು ಮಾಡ್ತದೆ. ಹೀಗೆ ವಚನ ಸಾಹಿತ್ಯ ಅನ್ನೋದು ನೋಡಿ, ಅದು ಒಂದು ಕಾವ್ಯವೇ. ಇಲ್ಲಿ ನಾನೇನಾದ್ರು ಭಾವನೆಗಳು ಜೊತೆಗೆ ಯೋಚನೆಗಳು ಎರಡು ಸೇರ್ಕೊಂಡಿದ್ದಾಗ ಅದು ಮನುಷ್ಯರಿಗೆ ಆ ಕಾವ್ಯ ಹೆಚ್ಚು ಪ್ರೀತಿ ಆಗ್ತದೆ, ಹೆಚ್ಚು ಅರ್ಥ ಆಗ್ತಾ ಹೋಗ್ತದೆ.
ಕನ್ನಡ ಸಾಹಿತ್ಯ ಪರಿಷತ್ ತಾಲೂಕಾ ಅಧ್ಯಕ್ಷ ಚಂದ್ರಶೇಖರ್ ನಾಯ್ಕ್ ಕೊಬ್ರಿಗದ್ದೆ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. 15 ಮಕ್ಕಳು ತಮ್ಮ ಸ್ವರಚಿತ ಕವನಗಳನ್ನು ವಾಚಿಸಿದರು. ಇದೇ ವೇಳೆ ಆಧಾರ್ ಸಂಸ್ಥೆಯ ಅಧ್ಯಕ್ಷ ನಾಗರಾಜ್ ನಾಯ್ಕ್ ಮಾಳ್ಕೋಡ್, ಎಸ್ಡಿಎಂ ಅಧ್ಯಕ್ಷ ಕೇರಿಯಾ ನಾಯ್ಕ್ ಉಪಸ್ಥಿತರಿದ್ದರು. ಪರಿಷತ್ತಿನ ಕಾರ್ಯದರ್ಶಿ ಅಣ್ಣಪ್ಪ ನಾಯ್ಕ್ ಶಿರಳಗಿ ಸ್ವಾಗತಿಸಿದರು. ಕೋಶಾಧ್ಯಕ್ಷ ಪಿಬಿ ಹೊಸೂರ್ ವಂದಿಸಿದರು. ಸಂಸ್ಥೆಯ ಸುರೇಶ್ ಕಡಕೇರಿ ನಿರೂಪಿಸಿದರು.
ಇದು ಹೊಂದಾಣಿಕೆ ಮಾಡಿದಾಗ ಅದು ಹೆಚ್ಚು ಇಷ್ಟವಾದಂಥ ಕಾವ್ಯ ರಚನೆ ಆಗ್ತದೆ. ಈಗ ನೀವು ಅಂತಹ ಭಾವನೆಗಳು ನಿಮಗೂ ಇರ್ತವೆ. ನೀವು ಕಂಡಂತಹ, ನೀವು ಕೇಳಿರುವಂತಹ, ನೀವು ನೋಡ್ತೀರಿ, ಕಾಡನ್ನು ನೋಡ್ತೀರಿ, ಮಳೆಯನ್ನು ನೋಡ್ತೀರಿ, ಹೌದು ತಾನೆ? ನಿಮ್ಮ ನಿಮ್ಮ ಗೆಳೆಯರ ಭಾವನೆಗಳನ್ನು ನೀವು ನೋಡ್ತೀರಿ, ನಿಮ್ಮ ಅಪ್ಪ ಅಮ್ಮ ಅಜ್ಜ ಅಜ್ಜಿಯ ಪ್ರೀತಿಗಳನ್ನು ನೀವು ಕಾಣ್ತೀರಿ, ಸೋದರ ಅಣ್ಣ ತಮ್ಮಂದಿರ, ಸೋದರಿಕೆ, ಸೋದರರ, ತಂಗಿಯ, ತಮ್ಮನ ಇವುಗಳ ಪ್ರೀತಿ ವಿಶ್ವಾಸವನ್ನು ನೀವು ಕೇಳ್ತೀರಿ, ಕಾಣ್ತೀರಿ. ಅವೆಲ್ಲವುಗಳು ಕೂಡ ಏನಾಗ್ತದೆ, ನಿಮ್ಮ ಅಭಿವ್ಯಕ್ತಿಯನ್ನು ಗೊಳಿಸಬೇಕು. ಅದನ್ನು ಮತ್ತೊಮ್ಮೆ ಯೋಚಿಸಿ ನೀವು ಬರೆಯುವಂಥ ಕೆಲಸ ಮಾಡಬೇಕು. ಆಗ ಬರೆದಾಗ ಅದೇನಾಗುತ್ತೆ, ನಿಧಾನ ಒಂದೇ ಸಾರಿ ನಮ್ಮ ಕಾವ್ಯ ರಚನೆಗಳು, ಕಾವ್ಯ ಅಂತಲ್ಲ ಯಾವುದೂ ಕೂಡ ತಕ್ಷಣವೇ ನಾವು ಅದರಲ್ಲಿ ಉತ್ಕೃಷ್ಟತೆಯನ್ನು ಸಾಧಿಸ್ತೀವಿ ಅಂತ ಹೇಳಲಿಕ್ಕಾಗೋದಿಲ್ಲ. ನಿಧಾನಕ್ಕೆ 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 ಅದ್ರ ಮೇಲೆ ಹಿಡಿತಾ ಬರ್ತದೆ. ಆರಂಭದಲ್ಲಿ ನೀವು ಹೇಗೆ ಸೈಕಲ್ ಹೊಡೆಯೋದು ಕಲ್ತ್ರಲ್ಲ, ಕಲ್ತ ತಕ್ಷಣ ಸೈಕಲ್ ಫಸ್ಟ್ ದಿವಸನೇ ಬಿಡ್ಕೊಂಡು ಹೋದ್ರಾ? ಇಲ್ಲ, ಅದರಲ್ಲಿ ಎದ್ದು ಬಿದ್ದು, ಹೌದಾ, ಸ್ವಲ್ಪ ಏಟ್ ಮಾಡ್ಕೊಂಡು ಅಪ್ಪನ ಹತ್ರ.
Ramesh Harsimane, Nudisiri news, Siddapura.